ಒಂದು ವರ್ಷ ಕೈಗೆ ಕೆಲಸವಿಲ್ಲದೆ ಅತಂತ್ರ ಪರಿಸ್ಥಿತಿ ಅನುಭವಿಸಿದ ನಗರಸಭೆಯ ಚುನಾಯಿತ ಪ್ರತಿನಿಧಿಗಳಿಗೆ ಕೊನೆಗೂ ಗುಡ್ ನ್ಯೂಸ್ ಸಿಕ್ಕಿದೆ. ಆಡಳಿತ ಅಧಿಕಾರಿಗಳ ಸಮ್ಮುಖ ನಡೆದ ಸಭೆಯಲ್ಲಿ ಎಲೆಕ್ಷನ್ ಡೇಟ್ ಫಿಕ್ಸ್ ಆಗಿದೆ. ಇದರ ಬೆನ್ನಲ್ಲೇ ನಗರಸಭಾ ಆಡಳಿತ ಮಂಡಳಿಯಲ್ಲಿ ರಾಜಕೀಯ ಕಸರತ್ತುಗಳು ತೆರೆಮರೆಯಲ್ಲೇ ಆರಂಭವಾಗಿದೆ. ಬಿಜೆಪಿಯಲ್ಲಿ ಬಣ ರಾಜಕೀಯದ ಚಿತ್ರಣವೇ ಕಂಡುಬರುತ್ತಿದೆ. ಆಡಳಿತ ಪಕ್ಷ ಮನೆಯೊಂದು ಮೂರು ಬಾಗಿಲು ಎಂಬಂತೆ ಅಧಿಕಾರಕ್ಕಾಗಿ ಇಬ್ಬಾಗವಾಗಿರುವುದು ಸ್ಪಷ್ಟ. ಸರ್ಕಾರ ಈ ಹಿಂದೆ ನಿಗದಿ ಮಾಡಿದ್ದ ಮಹಿಳಾ ಮೀಸಲಾತಿಯೇ ಅನ್ವಯವಾಗುವುದರಿಂದ ಮಹಿಳಾ ಮಣಿಗಳು ಇನ್ನಿಲ್ಲದ ಉತ್ಸಾಹದಲ್ಲಿದ್ದಾರೆ. ಈ ಮಧ್ಯೆ ಅಧಿಕಾರ ಸಿಕ್ಕೇ ಸಿಗುತ್ತದೆ ಎಂಬ ನಿರೀಕ್ಷೆಯಲ್ಲಿದ್ದ ಕೆಲವು ಪುರುಷ ಕೌನ್ಸಿಲರ್ಗಳ ಮುಖದಲ್ಲಿ ಉತ್ಸಾಹ ಉಳಿದುಕೊಂಡಿಲ್ಲ. ಹಾಗಾದರೆ ಮುಂದಿನ ಅವಧಿಗೆ ಅಧ್ಯಕ್ಷರು ಯಾರು? ಉಪಾಧ್ಯಕ್ಷ ಸ್ಥಾನ ಯಾರಿಗೆ ಕಾಯುತ್ತಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ. ಮೂಲಗಳ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ಕೇಳಿ ಬರುತ್ತಿರುವ ಮುಂಚೂಣಿಯ ಹೆಸರು ಉಷಾ ಕಾವೇರಪ್ಪ. ಇವರೊಂದಿಗೆ ಸವಿತಾ ರಾಕೇಶ್ ಮತ್ತು ಶ್ವೇತಾ ಪ್ರಶಾಂತ್. ಇವರ ಪೈಕಿ ಬಿಕಾಂ ಪದವೀಧರೆಯಾಗಿರುವ ಉಷಾ ಕಾವೇರಪ್ಪ ಎಲ್ಲರ ಮನಮೆಚ್ಚಿದ ಅಭ್ಯರ್ಥಿಯಾಗಿ ಕಂಗೊಳಿಸುತ್ತಿದ್ದಾರೆ. ಸಾಧು ಸ್ವಭಾವದ ಉಷಾ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಉಳಿದವರನ್ನು ಮೂಲೆಗುಂಪು ಮಾಡಲು ಒಂದು ಬಣ ಸಜ್ಜಾಗಿದೆ ಎನ್ನಲಾಗಿದೆ. ಸವಿತಾ ರಾಕೇಶ್ ಈಗಾಗಲೇ ಉಪಾಧ್ಯಕ್ಷ ಹುದ್ದೆಯನ್ನು ಅನುಭವಿಸಿರುವುದರಿಂದ ಮತ್ತೆ ಸ್ಥಾನ ನೀಡಲು ಪಕ್ಷ ತಯಾರಿಲ್ಲ. ಹಿಂದಿನ ಎಂಎಲ್ಎ ಚುನಾವಣೆ ವೇಳೆ ನಡೆದ ಪ್ರಕರಣವೊಂದರಲ್ಲಿ ಶ್ವೇತಾ ಪ್ರಶಾಂತ್ ಪಕ್ಷದ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಎಲ್ಲವನ್ನೂ ಅಳೆದು ತೂಗಿ ಇತರೆ ಸದಸ್ಯರ ಅಭಿಪ್ರಾಯ ಕ್ರೋಢೀಕರಿಸಿರುವ ಬಿಜೆಪಿ ಅಂತಿಮವಾಗಿ ಉಷಾ ಕಾವೇರಪ್ಪ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಅಂತಿಮಗೊಳಿಸುವ ಸಾಧ್ಯತೆ ನಿಚ್ಚಳವಾಗಿದೆ. ಇವರಿಗೆ ಸಾಥ್ ನೀಡಲು ಉಪಾಧ್ಯಕ್ಷ ಸ್ಥಾನಕ್ಕೆ ಮಹೇಶ್ ಜೈನಿ ಆಯ್ಕೆಯಾಗುವ ನಿರೀಕ್ಷೆ ಇದೆ. ಈ ಮಧ್ಯೆ ರಾಜಕೀಯ ಮಿರಾಕಲ್ ಘಟಿಸಿದರೆ ಶಾರದಾ ನಾಗರಾಜ್ ಅಧ್ಯಕ್ಷರಾಗಿಯೂ ಈ ಬಣದ ಕೆಎಸ್ ರಮೇಶ್ ಉಪಾಧ್ಯಕ್ಷರಾಗಿಯೂ ಆಯ್ಕೆಯಾದರೆ ಅಚ್ಚರಿಯೇನಿಲ್ಲ. ಉಷಾ ಕಾವೇರಪ್ಪ ಮತ್ತು ಕೆಎಸ್ ರಮೇಶ್ ಒಂದೇ ಸಮುದಾಯಕ್ಕೆ ಸೇರಿದವರು. ಹಾಗಾಗಿ ಉಷಾ ಸಾರಥ್ಯವಿರುವಾಗ ಕೆಎಸ್ ರಮೇಶ್ ಉಪಾಧ್ಯಕ್ಷರಾಗುವುದು ಸಾಧ್ಯವಿಲ್ಲ. ರಮೇಶ್ ಅನುಭವಿ ರಾಜಕಾರಣಿಯಲ್ಲದೆ ಹಿರಿಯ ಸದಸ್ಯ. ಚಾಣಾಕ್ಷ ನಡೆಯಲ್ಲಿ ನುರಿತ ರಮೇಶ್ ಏನು ಬೇಕಾದರೂ ಮಾಡಿಯಾರು ಎಂಬ ಅಭಿಪ್ರಾಯಗಳು ನಗರಸಭೆಯ ರಾಜಕೀಯ ಪಡಸಾಲೆಯಲ್ಲಿ ಕೇಳಿಬರುತ್ತಿದೆ. ಈಗಾಗಲೇ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಬಿಜೆಪಿ ಕೌನ್ಸಿಲರ್ಗಳೇ ಬಣಗಳಾಗಿ ವಿಭಾಗವಾಗಿದ್ದಾರೆ. ತಮ್ಮ ತಮ್ಮ ಬಣಕ್ಕೆ ಬೇಕಾದ ಮತಗಳನ್ನು ಕ್ರೋಢೀಕರಿಸುವ ಕಾರ್ಯಾಚರಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಅನಿತಾ ಪೂವಯ್ಯ, ಸವಿತಾ ರಾಕೇಶ್, ಕೆಎಸ್ ರಮೇಶ್, ಅಪ್ಪಣ್ಣ, ಮಹೇಶ್ ಜೈನಿ, ಅರುಣ್ ಶೆಟ್ಟಿ ಹೀಗೆ ಒಬ್ಬೊಬ್ಬರು ಪ್ರತ್ಯೇಕ ಬಣಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೀಗಿರುವಾಗ ಚುನಾವಣೆಯಲ್ಲಿ ಮತಗಳು ಚದರಿ ಹೋಗುವ ಸಾಧ್ಯತೆಯೇ ಹೆಚ್ಚು. ಅಭ್ಯರ್ಥಿಗಳಿಗೆ ಸಿಗುವ ಮತಗಳ ಪೈಕಿ ಉಷಾ ಕಾವೇರಪ್ಪ ಮೇಲುಗೈ ಸಾಧಿಸುವ ಸಾಧ್ಯತೆ ನಿಚ್ಚಳವಾಗಿದೆ. ಬೇರೆ ಪಕ್ಷಗಳ ಕೆಲವು ಮತಗಳು ಉಷಾ ಮಡಿಲು ಸೇರುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಕಳೆದ 2024ರ ಏಪ್ರಿಲ್ 29ಕ್ಕೆ ಅನಿತಾ ಪೂವಯ್ಯ ಅವರ ಅಧ್ಯಕ್ಷ ಅವಧಿ ಮುಗಿದಿದೆ. ಆದರೆ ಅನಿತಾ ಪೂವಯ್ಯ ನಗರಸಭೆಯ ಅಧ್ಯಕ್ಷರಾಗಿದ್ದರು ಎಂಬುದಕ್ಕೆ ಯಾವ ಅಭಿವೃದ್ಧಿ ಕಾರ್ಯಗಳು ಸಾಕ್ಷಿಯಾಗಿ ಉಳಿದುಕೊಂಡಿಲ್ಲ. ಜನರಿಂದ ವಿಶ್ವಾಸ ಗಳಿಸಲಾಗದೆ ಬಣ ರಾಜಕೀಯದಲ್ಲೇ ಮುಳುಗಿದ್ದ ಆಡಳಿತ ಮಂಡಳಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳೊಂದಿಗೂ ಬಾಂಧವ್ಯ ಉಳಿಸಿಕೊಂಡಿರಲಿಲ್ಲ. ಈ ಮಧ್ಯೆ ಜೂನ್ 18ರಂದು ಡಿಸಿ ವೆಂಕಟರಾಜ್ ಅವರನ್ನ ಸರ್ಕಾರವು ಆಡಳಿತಾಧಿಕಾರಿಯಾಗಿ ನೇಮಿಸಿತ್ತು. ಈಗ ಮತ್ತೆ ನಗರಸಭೆ ಚುನಾಯಿತ ಪ್ರತಿನಿಧಿಗಳ ತೆಕ್ಕೆಗೆ ಹೋಗಲಿದೆ. ಜನರು ಹತಾಶೆಗಳನ್ನೆಲ್ಲ ಬದಿಗಿಟ್ಟು ಅಭಿವೃದ್ಧಿ ಮತ್ತು ಸೌಲಭ್ಯಗಳಿಗಾಗಿ ಕಾತರಿಸುತ್ತಿದ್ದಾರೆ. ಕಳೆದುಕೊಂಡ ಜನರ ವಿಶ್ವಾಸವನ್ನು ಮತ್ತೆ ಗಳಿಸಬೇಕಾದ ಅನಿವಾರ್ಯತೆ ಹೊಸ ಆಡಳಿತ ಮಂಡಳಿಯ ಮುಂದಿದೆ. ತಪ್ಪಿದರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಸಂಕಷ್ಟಕ್ಕೆ ತುತ್ತಾಗುವುದಂತೂ ಖಡಾಖಂಡಿತ.